ಜನಮನದ ನಾದವು ಹರಡಿದೆ, ಜನ ಸಮುದಾಯದ ಧ್ವನಿ ಇಲ್ಲಿದೆ. ತನು ಮನದ ಸ್ಪಂದನ, ಭಾವದ ಕಂಪನ, ಆರೋಗ್ಯ ಶಿಕ್ಷಣ ಮಾಹಿತಿ ಹಂಚೋಣ. ರೇಡಿಯೋ ನಿನಾದ, ಜನಮನದ ನಾದ ತರಂಗ. ರೇಡಿಯೋ ನಿನಾದ, ಜನಮನದ ನಾದ ತರಂಗ.
ಆರೋಗ್ಯವೇ ನಮ್ಮ ಭಾಗ್ಯವು, ನೆಮ್ಮದಿಯ ನಾಳೆಯು, ಬದುಕಿಗೆ ಹೊಸ ಹುರುಪು, ಉಲ್ಲಾಸದ ಜೀವನ ನಿತ್ಯವು.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ ಇದರ ಸಹಯೋಗದಲ್ಲಿ radio Ninada ninety point four F M ಪ್ರಸ್ತುತಪಡಿಸುವ ಸರಣಿ ಕಾರ್ಯಕ್ರಮ SDM ಆರೋಗ್ಯವಾಣಿ.
ಆರೋಗ್ಯದ ಕಾಳಜಿ ಇರಲಿ, ಮುಂಜಾಗೃತಾ ಕ್ರಮವು ನೆನಪಿರಲಿ, ವೈದ್ಯರ ಸಲಹೆಯು ಪಾಲಿಸುತ್ತಾ ಮಾಹಿತಿ ತಿಳಿಯೋಣ, ತಿಳಿಸೋಣ, ಆರೋಗ್ಯವ ಕಾಪಾಡೋಣ. ನಮ್ಮ ಆರೋಗ್ಯವಾಣಿ ಇದು ಎಸ್ ಡಿ ಎಂ ಆರೋಗ್ಯವಾಣಿ, ಇದು ಎಸ್ ಡಿ ಎಂ ಆರೋಗ್ಯವಾಣಿ.
ರೇಡಿಯೋ ನಿನಾದ ಕೇಳುಗರಿಗೆ ಆತ್ಮೀಯವಾದ ನಮಸ್ಕಾರ. ಎಸ್ ಡಿ ಎಂ ಆರೋಗ್ಯವಾಣಿ ಸರಣಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮೊಂದಿಗೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ ಇಲ್ಲಿನ ಕಿವಿ ಮೂಗು ಗಂಟಲು ವಿಭಾಗದ ತಜ್ಞರು ಆಗಿರುವ ಡಾಕ್ಟರ್ ರೋಹನ್ ಎಂ ದೀಕ್ಷಿತ್ ಅವರು ನಮ್ಮೊಂದಿಗಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ಧನ್ಯವಾದಗಳು.
ನಮ್ಮ ಆರೋಗ್ಯವಾಣಿ ಇದು ಎಸ್ ಡಿ ಎಂ ಆರೋಗ್ಯವಾಣಿ, ಇದು ಎಸ್ ಡಿ ಎಂ ಆರೋಗ್ಯವಾಣಿ.
ಡಾಕ್ಟರ್ ರೋಹನ್ ಎಂ ದೀಕ್ಷಿತ್ ಅವರು ಇವತ್ತು ನಮಗೆ ಥೈರಾಯ್ಡ್ ಕುರಿತಾಗಿ ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಡಾಕ್ಟ್ರೇ, ಈಗ ಸಾಮಾನ್ಯವಾಗಿ ಬೇರೆ ಬೇರೆ ಕಾಯಿಲೆಗಳು ಬಂದಂತೆ ಥೈರಾಯ್ಡ್ ಬಗ್ಗೆ ಕೂಡ ಜನರು ಮಾತಾಡ್ತಾರೆ.
ಹೌದು,
ನಿಜವಾಗಿ ಥೈರಾಯ್ಡ್ ಅಂದರೆ ಏನು, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಓಕೆ ಶೂರ್. ನೋಡಿ, ಥೈರಾಯ್ಡ್ ಅಂತ ಹೇಳಿದರೆ ನಮ್ಮ ಶರೀರದಲ್ಲಿರುವಂಥ ಒಂದು ಗ್ರಂಥ.
ಹ್ಮ್
ಗ್ರಂಥ ಅಂದರೆ ಯಾವುದೇ ಹಾರ್ಮೋನ್ ಪ್ರೊಡ್ಯೂಸ್ ಮಾಡುವಂಥ ಒಂದು ಸಬ್ಸ್ ಒಂದು ಟಿಶ್ಯೂಗೆ ನಮ್ಮ ಶರೀರದಲ್ಲಿರುವಂಥ ಅದಕ್ಕೆ ಗ್ರಂಥ ಅಂತ ಕರಿತೇವೆ.
ಹ್ಮ್
ಈ ರೀತಿ ಥೈರಾಯ್ಡ್ ಒಂದು ಗ್ರಂಥ. ಥೈರಾಯ್ಡ್ ಗ್ರಂಥ ಎಲ್ಲಿರುತ್ತೆ ಅಂತೇಳಿ ಕುತ್ತಿಗೆಯಲ್ಲಿ ಇರ್ತದೆ.
ಹ್ಮ್
ನಮ್ಮ ವಿಂಡ್ ಪೈಪ್ ಅಂತ ಏನು ಹೇಳ್ತೇವೆ ಅಥವಾ ಉಸಿರಾಡುವ ನಲಿ ಏನಿದೆ ಅದರ ಮುಂದ್ಗಡೆನೇ ಇರ್ತದೆ. ಸೊ ಇದಕ್ಕೆ ಇದು ಥೈರಾಯ್ಡ್ ಅಂತ ಕರೆಯುವಂಥದ್ದು.
ಹ್ಮ್
ಇದು ಎರಡು ಹಾರ್ಮೋನನ್ನು ಪ್ರೊಡ್ಯೂಸ್ ಮಾಡ್ತದೆ, ಟಿ ತ್ರೀ ಮತ್ತು ಟಿ ಫೋರ್ ಅಂತ. ಸೊ ಇದೊಂದು ರೀತಿಯ ಮಾಸ್ಟರ್ ಹಾರ್ಮೋನ್ ಅಂತಲೇ ಹೇಳ್ಬೋದು. ಮಾಸ್ಟರ್ ಹಾರ್ಮೋನ್ ಯಾಕೆ ಅಂತ ಹೇಳಿದರೆ ಇದು ನಮ್ಮ ಶರೀರದಲ್ಲಿರುವಂಥ ಹೆಚ್ಚಿನ ಆ್ಯಕ್ಟಿವಿಟಿಗಳನ್ನು ಇದು ಮ್ಯಾನೇಜ್ ಮಾಡ್ತದೆ. ಸೊ ಅದಕ್ಕೆ ಮಾಸ್ಟರ್ ಹಾರ್ಮೋನ್ ಅಂತ ಕರಿತೇವೆ ಥೈರಾಯ್ಡ್ ಹಾರ್ಮೋನನ್ನು. ಸೊ ಇದೊಂದು ಥೈರಾಯ್ಡ್ ಗ್ರಂಥ.
ಹ್ಮ್ ಈಗ ತುಂಬ ಮಂದಿಗೆ ನಮಗೆ ಥೈರಾಯ್ಡ್ ಇದೆ ಅಂದ ತಕ್ಷಣ ತುಂಬ ಭಯ ಬೀಳ್ತಾರೆ ಜನ. ದೊಡ್ಡ ಕಾಯಿಲೆ ಬಂದಾಗೆ ಅದನ್ನು ಅವ್ರು ತಿಳ್ಕೊಳ್ತಾರೆ.
ಹೌದು,
ನಿಜವಾಗಿ ಈ ಥೈರಾಯ್ಡ್ ಯಾವ ಕಾರಣಕ್ಕಾಗಿ ಬರುತ್ತೆ ಅಂತ ಸ್ವಲ್ಪ ಹೇಳ್ಬೋದಾ?
ಹೆಚ್ಚಿನ ಜನರಲ್ಲಿ ಒಂದು ಮಿಸ್ಇನ್ಫಾರ್ಮೇಷನ್ ಅಂದರೆ ರಾಂಗ್ ಮಾಹಿತಿ ಉಂಟು. ಏನಂತ ಹೇಳಿದರೆ ಗಂಟಲು ನೋವು ಬಂದಾಗ, ಕುತ್ತಿಗೆ ನೋವು ಬಂದಾಗ, ಈ ರೀತಿ ಎಲ್ಲ ಬಂದಾಗ ಥೈರಾಯ್ಡ್ ಸಮಸ್ಯೆ ಇದೆ ಅಂತ ಅವರು ಭಯ ಬೀಳೋದುಂಟು. ಆದರೆ ಹೆಚ್ಚಾಗಿ ಥೈರಾಯ್ಡ್ ಸಮಸ್ಯೆ ಇದ್ದವರಿಗೆ ಒಂದು ಕುತ್ತಿಗೆ ನೋವು ಅಥವಾ ಗಂಟಲು ನೋವು ಬರುವುದಿಲ್ಲ, ಅವರಿಗೆ ಬೇರೆ ರೀತಿಯ ಲಕ್ಷಣಗಳು ಇರ್ತವೆ, ಅದು ನಾನು ಮುಂದೆ ಹೇಳ್ತೇನೆ. ಆದರೆ ಈ ರೀತಿ ಫಸ್ಟು ಭಯ ಬೀಳೋದನ್ನು ಫಸ್ಟು ನಿಲ್ಲಿಸಬೇಕು ಹಾಗೂ ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕು ಫಸ್ಟಿಗೆ ಈ ರೀತಿ ಸಮಸ್ಯೆ ಇದ್ದರೆ. ಥೈರಾಯ್ಡ್ ಸಮಸ್ಯೆ ಯಾರಲ್ಲಿ ಹೆಚ್ಚಾಗಿ ಬರ್ತದೆ ಅಂತ ಹೇಳಿದರೆ, ಥೈರಾಯ್ಡ್ ಬರಲಿಕ್ಕೆ ಮೇಯ್ನ್ ಕಾರಣ ಅಂತ ಹೇಳಿದರೆ ಉಪ್ಪಲ್ಲಿ ಅಯೋಡಿನ್ ಅಂಶ ಕಮ್ಮಿ ಇರುವಂಥದ್ದು. ಒಂದು ಥೈರಾಯ್ಡ್ ಗ್ರಂಥ ಹಾರ್ಮೋನ್ ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಅಯೋಡಿನ್ ಎನ್ನುವ ಅಂಶ ಬಹಳ ಇಂಪಾರ್ಟೆಂಟ್. ನೀವು ಉಪ್ಪು ಪ್ಯಾಕೇಜಿಂಗಲ್ಲಿ ನೋಡಿರ್ಬೋದು, ಅಯೋಡೈಸ್ಡ್ ಸಾಲ್ಟ್ ಅಂತ ಬರೆದಿರ್ತದೆ.
ಹ್ಮ್
ಸೊ ಇದು ಗೌರ್ಮೆಂಟ್ ಆಫ್ ಇಂಡಿಯಾ ರೆಗ್ಯುಲೇಟ್ ಮಾಡಿರುವಂಥದ್ದು. ಕಂಪಲ್ಸರಿಯಾಗಿ ಎಲ್ಲ ಉಪ್ಪಲ್ಲಿ ಸಹ ಅಯೋಡಿನ್ ಇರಬೇಕು ಅಂತ ಅವರೊಂದು ರೆಗ್ಯುಲೇಷನ್ ಹಾಕಿದ್ದಾರೆ. ಸೊ ಆ ರೀತಿ ಅಯೋಡಿನ್ ಇರುವಂಥ ಉಪ್ಪನ್ನು ಕನ್ಸ್ಯೂಮ್ ಮಾಡಿದರೆ ಥೈರಾಯ್ಡ್ ಸಮಸ್ಯೆ ಹೆಚ್ಚಾಗಿ ಬರುವುದಿಲ್ಲ. ಸೊ ಅಯೋಡಿನ್ ಇರೋದು ಒಂದು ಅಂಶ. ಎರಡನೇ ಕಾರಣ ಅಂತ ಹೇಳಿದರೆ ಏಜ್ ಆಗ್ತಾ ಆಗ್ತಾ ಕೆಲವರಲ್ಲಿ ಥೈರಾಯ್ಡ್ ಸಮಸ್ಯೆ ಬರಬಹುದು. ಕೆಲವು ಸಲ ಪ್ರೆಗ್ನೆನ್ಸಿಯಲ್ಲಿ ಇರುವಾಗ, ಪ್ರೆಗ್ನೆನ್ಸಿ ಇರುವ ಟೈಮಲ್ಲಿ ಥೈರಾಯ್ಡಿನ ಏರುಪೇರುಗಳು ಕಾಣ್ಬೋದು. ಸೊ ಇದು ಮೇಯ್ನಾಗಿ ಮೂರು ಕಾರಣಗಳಿರ್ತದೆ. ಇನ್ನು ನಾಲ್ಕನೇ ಕಾರಣ ಆಟೋ ಇಮ್ಯೂನ್ ಡಿಸೀಸ್ ಅಂತ ಉಂಟು. ಇದೊಂದು ರೀತಿಯ ಕಾಯಿಲೆ. ಇದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಥೈರಾಯ್ಡ್ ಗ್ರಂಥವನ್ನು ನಮ್ಮ ಬ್ರೈನ್ ಏನಿದೆ, ಮೆದುಳೇನಿದೆ, ಇದು ನಮ್ಮ ಗ್ರಂಥ ಅಲ್ಲ ಎಂಬುವಂತೆ ಟ್ರೀಟ್ ಮಾಡಲಿಕ್ಕೆ ಶುರು ಮಾಡ್ತದೆ. ಸೊ ಅಂದರೆ ಒಂದು ಫಾರಿನ್ ಆಬ್ಜೆಕ್ಟ್ ಥರ ಟ್ರೀಟ್ ಮಾಡಲಿಕ್ಕೆ ಶುರು ಮಾಡ್ತದೆ. ಇದೊಂದು ರೀತಿಯ ಕಾಯಿಲೆ. ಸೊ ಇಂಥ ಕಾರಣಗಳು ಸಹ ಒಂದು ಅರೌಂಡ್ ಟೆನ್ ಪರ್ಸೆಂಟ್ ಚಾನ್ಸಲ್ಲಿ ಥೈರಾಯ್ಡ್ ಸಮಸ್ಯೆ ಬರೋ ಸಾಧ್ಯತೆ ಇರ್ತದೆ.
ಡಾಕ್ಟರ್, ಈಗ ಈ ಥೈರಾಯ್ಡ್ ನಮಗೆ ಇದೆ ಅನ್ನುವಂಥದ್ದು ಹೇಗೆ ಗೊತ್ತಾಗುತ್ತೆ? ಅದರ ಲಕ್ಷಣಗಳು ಹೇಗೆಲ್ಲ ಇರುತ್ತೆ?
ನೋಡಿ, ಥೈರಾಯ್ಡ್ ಸಮಸ್ಯೆ ಇರುವವರಿಗೆ ಕೆಲವು ಮೇಜರ್ ಲಕ್ಷಣಗಳು, ಒಂದು ಜಾಸ್ತಿ ಆದರೆ ಒಂದು ರೀತಿಯ ಲಕ್ಷಣಗಳಿರ್ತದೆ, ಥೈರಾಯ್ಡ್ ಕಮ್ಮಿ ಆದರೆ ಒಂದು ರೀತಿಯ ಲಕ್ಷಣ ಇರ್ತದೆ. ನಮ್ಮ ಬಾಡಿ ಒಂದು ಮೆಷಿನ್ ಇದ್ದ ಹಾಗೆ, ಮೆಷಿನ್ ಹೇಗೆ ವರ್ಕ್ ಆಗ್ತದೆ ಅದೇ ರೀತಿ ನಮ್ಮ ದೇಹ ಕೂಡ ವರ್ಕ್ ಆಗ್ತದೆ. ಸೊ ಈ ಥೈರಾಯ್ಡ್ ಹಾರ್ಮೋನ್ ನಮ್ಮ ಬಾಡಿ ಯಾವ ಸ್ಪೀಡಲ್ಲಿ ವರ್ಕ್ ಆಗ್ತಾ ಉಂಟು ಅನ್ನೋದನ್ನು ರೆಗ್ಯುಲೇಟ್ ಮಾಡುವಂಥ ಒಂದು ಹಾರ್ಮೋನ್. ಒಂದು ವೇಳೆ ಥೈರಾಯ್ಡ್ ಹೆಚ್ಚು ಕಮ್ಮಿ ಆದರೆ ಫಸ್ಟಿಗೆ ಹೆಚ್ಚಿನ ಜನರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಜನರಲ್ಲಿ ಕುತ್ತಿಗೆ ಮುಂದೆ ಗಂಟು ಬರ್ತದೆ. ಅದನ್ನು ಹೆಚ್ಚಾಗಿ ಅವರು ನೋಟಿಸ್ ಮಾಡೋದಿಲ್ಲ, ಯಾಕಂದರೆ ಅವ್ರು ದಿನ ತಮ್ಮನ್ನು ತಾವು ಕನ್ನಡಿಯಲ್ಲಿ ನೋಡ್ಕೊಳ್ಳೋದ್ರಿಂದ ಅವರಿಗೆ ಅದು ಗೊತ್ತಾಗೋದಿಲ್ಲ. ಅದನ್ನೇ ಬೇರೆ ಯೂಶಲಿ ರಿಲೇಟಿವ್ಸ್ ಅಥವಾ ಫ್ರೆಂಡ್ಸ್ ಇರೋರು ಅದನ್ನು ಫಸ್ಟು ನೋಟಿಸ್ ಮಾಡಿ ಹೇಳ್ತಾರೆ, ಈ ರೀತಿ ಕುತ್ತಿಗೆಯಲ್ಲಿ ಒಂದು ಗಂಟು ಉಂಟು ಅಂತ ಹೇಳಿ. ಇದು ಫಸ್ಟ್ ಲಕ್ಷಣ ಬರುವಂಥದ್ದು. ನೆಕ್ಸ್ಟ್, ಥೈರಾಯ್ಡ್ ಹಾರ್ಮೋನ್ ಒಂದು ವೇಳೆ ಜಾಸ್ತಿ ಆದರೆ ಏನಾಗ್ತದೆ, ಹಾರ್ಮೋನ್ ಜಾಸ್ತಿ ಆದರೆ ನಾನು ಹೇಳಿದಾಗೆ ಬಾಡಿ ಮೆಷಿನ್ ಇದ್ದಾಗೆ ಒಂದು ವೇಳೆ ಮೆಷಿನ್ ಫಾಸ್ಟಾಗಿ ವರ್ಕ್ ಆದರೆ ಏನಾಗ್ತದೆ ಅಂತ ಹೇಳಿದರೆ, ಬಾಡಿಯಲ್ಲಿ ಈಗ ನಮ್ಮ ಬಾಡಿ ಫಾಸ್ಟಾಗಿ ವರ್ಕ್ ಆಗಲಿ ಶುರು ಆದರೆ ಫಸ್ಟ್ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗ್ತದೆ, ಇದು ಮೇಯ್ನ್ ಲಕ್ಷಣ. ಸೆಕೆಂಡ್ ಆಗಿ ನಮ್ಮ ಬಾಡಿ ಜಾಸ್ತಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದಾಗ ಅದು ತಿನ್ನುವಂಥ ಆಹಾರವನ್ನೆಲ್ಲ ಅದು ಡೈಜೆಸ್ಟ್ ಮಾಡಿಬಿಡ್ತದೆ. ಸೊ ಹಾಗಾಗಿ ನಮಗೆ ನಮ್ಮ ಬಾಡಿಯಲ್ಲಿರುವಂಥ ಚರ್ಬಿ, ಫ್ಯಾಟ್ ಅಂಶ ಏನುಂಟು ಅದು ಕಮ್ಮಿ ಆಗ್ತಾ ಹೋಗ್ತದೆ. ಸೊ ಸೆಕೆಂಡ್ ಏನಾಗ್ತದೆ, ವೆಯ್ಟ್ ಲಾಸ್ ಆಗ್ತದೆ, ವೆಯ್ಟ್ ಕಮ್ಮಿ ಆಗ್ತಾ ಹೋಗ್ತದೆ ಒಂದು ವೇಳೆ ಥೈರಾಯ್ಡ್ ಜಾಸ್ತಿ ಇದ್ರೆ. ಥರ್ಡ್ ಏನಾಗ್ತದೆ, ಒಂದು ವೇಳೆ ಬಾಡಿ ಜಾಸ್ತಿ ಫಂಕ್ಷನ್ ಮಾಡ್ತಾ ಉಂಟು ಉಂಟು ಅಂತ ಹೇಳಿದರೆ ನಮ್ಮ ಕರಳುಗಳು ಜಾಸ್ತಿಯಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತದೆ, ಹಾಗಾಗಿ ಬೇದಿ ಆಗ್ತದೆ. ಇದು ಮೂರನೇದು.
ನಾಲ್ಕನೇದು ಏನಾಗ್ತದೆ, ಹೀಟ್, ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗ್ತಿರೋದ್ರಿಂದ ಹೆಚ್ಚಾಗಿ ಅವರಿಗೆ ಅಂಥ ಥೈರಾಯ್ಡ್ ಜಾಸ್ತಿ ಇರುವಂಥ ಪೇಷಂಟ್ಗಳಿಗೆ ಹೀಟ್ ಟಾಲರೇಟ್ ಮಾಡಲಿಕ್ಕಾಗೋದಿಲ್ಲ. ಅಂದರೆ ಸ್ವಲ್ಪ ಸೆಕೆ ಇದ್ದರೂ ಕೂಡ ಅವರಿಗೆ ಅದನ್ನು ಅಲ್ಲಿ ನಿಲ್ಲಿಕ್ಕಾಗೋದಿಲ್ಲ. ಈ ರೀತಿ ಸೆಕೆಯನ್ನು ತಡ್ಕೊಳ್ಳುವಂಥ ಶಕ್ತಿ ಕಳ್ಕೊಳ್ತಾರೆ. ಐದನೇದಾಗಿ ಅತ್ಯಂತ ಬೇಗ ಸಿಟ್ಟು ಬರುವಂಥದ್ದಿರ್ಬೋದು, ಇರಿಟೇಷನ್, ಇರಿಟೇಬಿಲಿಟಿ ಅಂತ ಏನು ಕರಿತೇವೆ. ಸೊ ಸ್ವಲ್ಪ ಅವರಿಗೆ ಟ್ರಿಗರ್ ಮಾಡಿದರೂ ಕೂಡ ಒಂದು ಇರಿಟೇಷನ್ ಆಗುವಂಥ ಒಂದು ಲಕ್ಷಣಗಳು ಇರ್ತದೆ. ಮತ್ತು ಆರನೇದಾಗಿ ಇದು ಮಹಿಳೆಯರಲ್ಲಿ ಆಗುವಂಥದ್ದು ಮುಟ್ಟಿನ ಸಮಯ, ಅಂದರೆ ನಾವು ಪೀರಿಯಡ್ಸ್ ಅಂತ ಏನು ಹೇಳ್ತೀವಿ, ಆ ಟೈಮಲ್ಲಿ ಪೀರಿಯಡ್ಸಲ್ಲಿ ಬರುವಂಥ ರಕ್ತಸ್ರಾವ ಏನಾಗ್ತದೆ ಅದು ಜಾಸ್ತಿ ಆಗ್ತದೆ. ಮತ್ತು periods usually twenty five to forty days ಟೈಮಲ್ಲಿ ಬರಬೇಕಾದಂತು. ಬಟ್ ಥೈರಾಯ್ಡ್ ಒಂದು ವೇಳೆ ಜಾಸ್ತಿ ಆದರೆ ಅದು ಫಿಫ್ಟೀನ್ ಡೇಸಲ್ಲೇ ನೆಕ್ಸ್ಟ್ ಪೀರಿಯಡ್ ಬಂದುಬಿಡ್ತದೆ. ಸೊ ಈ ರೀತಿಯ ಲಕ್ಷಣಗಳು ಮಹಿಳೆಯರಲ್ಲಿ ಕಾಣಲಿಕ್ಕೆ ಸಿಗ್ತದೆ.
ಹ್ಮ್ ಹ್ಮ್
ಇದೆಲ್ಲ ಥೈರಾಯ್ಡು ಜಾಸ್ತಿ ಆದರೆ ಆಗುವಂಥದ್ದು. ಕಮ್ಮಿ ಆದರೆ ಆಗುವಂಥದ್ದು ಏನಂದರೆ ಇದರ ಎಕ್ಸಾಕ್ಟ್ ಆಪೋಸಿಟ್ ಆಗ್ತದೆ. ಅಂದರೆ ಥೈರ ಒಂದು ವೇಳೆ ಥೈರಾಯ್ಡ್ ಕಮ್ಮಿ ಆದರೆ ನಮ್ಮ ಬಾಡಿ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಸೊ ಆ ಟೈಮಲ್ಲಿ ಏನಾಗ್ತದೆ, ನಮ್ಮ ತಿಂದ ಆಹಾರವನ್ನೆಲ್ಲ ಬರ್ನ್ ಮಾಡೋದಿಲ್ಲ, ಆವಾಗ ವೆಯ್ಟ್ ಜಾಸ್ತಿ ಆಗ್ಲಿಕ್ಕೆ ಶುರು ಆಗ್ತದೆ. ಸೊ ಥೈರಾಯ್ಡ್ ಕಮ್ಮಿ ಇರೋರಲ್ಲಿ ವೆಯ್ಟ್ ಜಾಸ್ತಿ ಆಗ್ತದೆ ಒಂದು. ಎರಡನೇ ಲಕ್ಷಣ, ನಮ್ಮ ಬಾಡಿಯಲ್ಲಿ ಹೀಟ್ ಕಮ್ಮಿ ಆಗ್ತದೆ. ಹೀಟ್ ಪ್ರೊಡಕ್ಷನ್ ಏನುಂಟು ಅದು ಕಮ್ಮಿ ಆದ ಕಾರಣ ಅವರಿಗೆ ಸ್ವಲ್ಪ ಕೋಲ್ಡ್ ಆದರೂ ಕೂಡ ತುಂಬ ಚಳಿ ಆಗ್ಲಿಕ್ಕೆ ಶುರು ಆಗ್ತದೆ. ಇದು ಎರಡನೇದು. ಮೂರನೇದಾಗಿ ಅವರ ಕರುಳಿನ ಮೂವ್ಮೆಂಟ್ ಏನಿದೆ ಅಂದರೆ ಕರುಳಿನ ಕೆಲಸ ಮಾಡೋದು ಅದು ಕಮ್ಮಿ ಆಗಿಬಿಡುತ್ತೆ. ಹಾಗಾಗಿ ಅವರಿಗೆ ಕರೆಕ್ಟಾಗಿ ಡೈಜೆಷನ್ ಆಗದ ಕಾರಣ ಮೋಷನ್ ಕರೆಕ್ಟಾಗಿ ಪಾಸ್ ಆಗೋದಿಲ್ಲ. ಇದಕ್ಕೆ ಕಾನ್ಸ್ಟಿಪೇಷನ್ ಅಂತ ಹೇಳ್ತೇವೆ. ಅಂದರೆ ಗಟ್ಟಿ ಗಟ್ಟಿಯಾದ ಮೋಷನ್ ಆಗುವಂಥದ್ದು ಅಥವಾ ಮೋಷನ್ ಕರೆಕ್ಟಾಗಿ ಎರಡು ಮೂರು ದಿನಕ್ಕೆ ಒಂದ್ಸಲ ಆಗುವಂಥದ್ದು, ಈ ರೀತಿ ಸಮಸ್ಯೆ ಎದುರಾಗ್ತದೆ. ನಾಲ್ಕನೇದಾಗಿ ಅಂಥವರಲ್ಲಿ ಮಾನಸಿಕವಾಗಿ ಡಿಪ್ರೆಷನ್ ಅಂತ ಏನು ಹೇಳ್ತೇವೆ, ಮಾನಸಿಕ ಕುಂದತೆ ಅಥವಾ ಕುಗ್ಗುವಂಥದ್ದು, ಈ ರೀತಿ ಸಮಸ್ಯೆ ಅವರಲ್ಲಿ ಆಗ್ತದೆ, ಡಿಪ್ರೆಷನ್ ಅಂತ ಕರೆಯುವಂಥದ್ದು.
ಹ್ಮ್ ಹ್ಮ್
ಸೊ ಈ ರೀತಿಯಲ್ಲಿ ಮತ್ತು ಇನ್ನೊಂದು ಮಹಿಳೆಯರಲ್ಲಿ ಆಗುವಂಥದ್ದು ರಕ್ತಸ್ರಾವ, ಪೀರಿಯಡ್ಸ್ ಟೈಮಲ್ಲಿ ಹೋಗುವಂಥ ರಕ್ತ ಅದು ಸ್ವಲ್ಪ ಹೋಗ್ತದೆ. ಹಾಗೂ ಎರಡು ಪೀರಿಯಡ್ಸ್ನ ಮಧ್ಯೆ ಡಿಲೇ ಆಗ್ತದೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಒಂದು ಸಲ ಪೀರಿಯಡ್ ಬಂದರೆ ನೆಕ್ಸ್ಟ್ ಪೀರಿಯಡ್ ಮೇ ಬಿ ಎರಡು ತಿಂಗಳು ಮೂರು ತಿಂಗಳು ಬಿಟ್ಟು ಬರ್ಬೋದು. ಸೊ ಈ ರೀತಿ ಸಮಸ್ಯೆಗಳು ಮಹಿಳೆಯರಲ್ಲಿ ಆಗ್ತದೆ. ಸೊ ಈ ರೀತಿಯ ಲಕ್ಷಣಗಳು ಕಮ್ಮಿ ಆದರೆ ಒಂದು ರೀತಿ ಇರ್ತದೆ, ಆದರೆ ಆಪೋಸಿಟ್ ಜಾಸ್ತಿ ಆದರೆ ಬರ್ತದೆ.
ಹ್ಮ್
ಹೆಚ್ಚಾಗಿ ಪ್ರೆಗ್ನೆನ್ಸಿಯಲ್ಲಿ ಒಂದು ಸೇ ಒಂದು ಐದರಿಂದ ಹತ್ತು ಪರ್ಸೆಂಟ್ ಜನರಿಗೆ ಥೈರಾಯ್ಡ್ ಸಮಸ್ಯೆ ಬರ್ಬೋದು.
ಹ್ಮ್
ಅದು ಯಾಕಂದರೆ ನಮ್ಮ ಬಾಡಿಯಲ್ಲಿ ಮಗು ಆಲ್ರೆಡಿ ಇರೋದ್ರಿಂದ ಅದು ಚೇಂಜಸ್ ಆಗುವಾಗ ಅಂಥರಲ್ಲಿ ಅಂಥ ಟೈಮಲ್ಲಿ ಥೈರಾಯ್ಡ್ ಸಮಸ್ಯೆ ಎದುರಾಗ್ತದೆ. ಇದು ಹೆಚ್ಚಾಗಿ ಪ್ರೆಗ್ನೆನ್ಸಿ ಆದ ನಂತರ ಸರಿ ಹೋಗುವಂಥ ಸಮಸ್ಯೆ. ಇದಕ್ಕೆ ಏನು ಮಾಡಬೇಕಂತ ಹೇಳಿದರೆ ನೀವಾಗೆ ಮಾತ್ರೆ ತೊಗೊಳ್ಳೋದು ಅಥವಾ ಎಲ್ಲ ತೊಗೊಂಡದನ್ನು ಡೈರೆಕ್ಟ್ ಕಂಟಿನ್ಯೂ ಹಾಗೆ ಮಾಡಬಾರ್ದು. ಎಷ್ಟು ಟೈಮಿಗೆ ಮಾತ್ರೆ ಕೊಟ್ಟಿರ್ತಾರೋ ಅಷ್ಟೇ ಸಮಯಕ್ಕೆ ಮಾತ್ರೆ ತೊಗೊಳ್ಳೋದು ಹಾಗೂ ರೆಗ್ಯುಲರ್ ಟೆಸ್ಟಿಂಗ್ ಮಾಡಬೇಕಾಗ್ತದೆ. ಇಂಥ ಮಹಿಳೆಯರಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಥೈರಾಯ್ಡ್ ಸಮಸ್ಯೆ ಬಂದರೆ ಅವರು ತಿಂಗಳಿಗೆ ಒಂದ್ಸಲ ಅಟ್ಲೀಸ್ಟ್ ಒಂದು ಥೈರಾಯ್ಡ್ ಚೆಕಪ್ ಮಾಡಿ ಅಥವಾ ಎರಡು ತಿಂಗಳಿಗೆ ಒಂದ್ಸಲ ಚೆಕಪ್ ಮಾಡಿ ನೋಡಬೇಕು. ಹಾಗೆ ಒಂದ್ಸಲ ನಾರ್ಮಲ್ ಬಂದ ನಂತರ ನಿಧಾನಕ್ಕೆ ಅವ್ರು ಮಾತ್ರೆ ನಿಲ್ಲಿಸ್ಬೋದು. ಯಾಕಂದರೆ ಪ್ರೆಗ್ನೆನ್ಸಿ ಆದ ನಂತರ ಬಾಡಿ ನಾರ್ಮಲ್ ಆಗಿ ಕನ್ವರ್ಟ್ ಆಗ್ತದೆ, ಅದೇ ಟೈಮಲ್ಲಿ ಥೈರಾಯ್ಡ್ ಕೂಡ ನಾರ್ಮಲ್ ಆಗಿಬಿಡ್ತದೆ. ಸೊ ಮಾತ್ರೆ ಕಂಟಿನ್ಯೂಸ್ ಅಂತೂ ಖಂಡಿತವಾಗಿ ತೊಗೊಳ್ಬಾರ್ದು. ಆ್ಯಂಡ್ ಅದೇ ಹೇಳಿದಾಗೆ ರೆಗ್ಯುಲರ್ ಟೆಸ್ಟಿಂಗನ್ನು ಮಾಡ್ತಿದ್ರೆ ಆಯಿತು.
ಡಾಕ್ಟರ್, ಈಗ ಥೈರಾಯ್ಡ್ಗೆ ಸಂಬಂಧಿಸಿದಂತೆ ಏನಾದರೂ ಸರ್ಜರಿ ಅಂಥದ್ದೇನಾದರೂ ಚಿಕಿತ್ಸಾ ವಿಧಾನಗಳಿದೆಯಾ? ಇದರ ಬಗ್ಗೆ ಸ್ವಲ್ಪ ಹೇಳಿ.
ಓಕೆ, ನೋಡಿ, ಥೈರಾಯ್ಡ್ ಯಾರಿಗಾದರೂ ಬಂದರೆ ಕಾಮನ್ ಇಂಡಿಕೇಶನ್ ಅಂದರೆ ಸರ್ಜರಿ ಮಾಡಲಿಕ್ಕೆ ಮೇನ್ ಕಾರಣ ಅಂತ ಹೇಳಿದರೆ ಮುಂದೆ ಒಂದು ಗಂಟು ಹಾಗೆ ಬಂದಿರ್ತದೆ. ಸೊ ಹೆಚ್ಚಿನವರಿಗೆ ಅದು ಒಂದು ಗಂಟು ಕಾಣ್ತಾ ಉಂಟು, ಅದು ಬೇಡ ತೆಗಿಬೇಕು ಅನ್ನುವ ಎಂಬ ಭಾವನೆ ಇರ್ತದೆ. ಆದ ಕಾರಣ ಭಾಳ ಜನ ಸರ್ಜರಿ ಮಾಡಿ ಅಂತ ಹೇಳಿ ಅವರಾಗೆ ಸರ್ಜರಿಗೋಸ್ಕರ ಬರುವವರು ಸಹ ಇರ್ತಾರೆ. ಬಟ್ ಜನರಲಿ ಹೇಗೆ ಅಂತ ಹೇಳಿದರೆ, ಒಂದು ವೇಳೆ ಥೈರಾಯ್ಡ್ ಸಮಸ್ಯೆ ಕುತ್ತಿಗೆಯಲ್ಲಿದ್ದರೆ ಖಂಡಿತವಾಗಿ ಸರ್ಜರಿ ಮಾಡಬೇಕು ಅಂತ ಏನೂ ಇಲ್ಲ. ಒಂದು ವೇಳೆ ಒಳಗಡೆ ಫಾರ್ ಎಕ್ಸಾಂಪಲ್ ಕ್ಯಾನ್ಸರ್ ಏನಾದ್ರು ಉಂಟು, ಥೈರಾಯ್ಡಿನ ಕ್ಯಾನ್ಸರ್ ಇದೆ, ಅಥವಾ ಥೈರಾಯ್ಡ್ ತುಂಬ ಏನು ಕೆಲಸ ಮಾಡ್ತಿಲ್ಲ, ಆ ಥರ ಸಂದರ್ಭ ಬಂದಾಗ ನಾವು ಅದನ್ನು ತೆಗೆಯೋದು ಒಳ್ಳೆಯದು.
ಹ್ಮ್
ಆದರೆ ಸ್ವಲ್ಪ ಏರುಪೇರು ಥೈರಾಯ್ಡ್ ಏರುಪೇರಿದ್ದಾಗ can surgery ಮಾಡಲೇಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಆದರೆ ಹೆಚ್ಚಿನವರು ಯಾಕೆ ಬಯಸ್ತಾರೆ ಅಂತ ಹೇಳಿದರೆ ಅದು ಕುತ್ತಿಗೆಯಲ್ಲಿ ಒಂದು ದೊಡ್ಡ ಗಂಟಾಗಿ ಮಾರ್ಪಾಡಾಗಿರ್ತದೆ. ಆದ ಕಾರಣ ಅಲ್ಲಿ ಸರಿ ಕಾಣುವುದಿಲ್ಲ ಎಂಬ ಕಾರಣಕ್ಕಾಗಿ ಕೆಲವರು ಕಾಸ್ಮೆಟಿಕ್ ರೀಸನ್ನಿಗೋಸ್ಕರ ಸರ್ಜರಿ ಮಾಡಿಸ್ಕೊಳ್ತಾರೆ. ಸೊ ಅಂಥ ಟೈಮಲ್ಲಿ ನಾವು ಸರ್ಜರಿ ಮಾಡ್ತೇವೆ.
ಡಾಕ್ಟ್ರೇ, ನೀವು ಹೇಳಿದ್ರಿ ಉಪ್ಪಿನಲ್ಲಿ ಅಯೋಡಿನ ಅಂಶವನ್ನು ನಾವು ಬಳಕೆ ಮಾಡೋದರಿಂದ ಈ ಥೈರಾಯ್ಡನ್ನು ಸ್ವಲ್ಪ ಕಂಟ್ರೋಲ್ ಮಾಡಬಹುದು ಅಂತೇಳಿ. ಇದೇ ರೀತಿಯಲ್ಲಿ ನಮ್ಮ ಆಹಾರ ಕ್ರಮದಲ್ಲಿ ಯಾವ ರೀತಿಯಾದಂಥ ಬದಲಾವಣೆಗಳಿದ್ದರೆ ಒಳ್ಳೆಯದು, ಅಥವಾ ಯಾವ ರೀತಿಯಾದ ಆಹಾರಗಳನ್ನು ತಿಂದರೆ ನಮ್ಮ ಈ ಒಂದು ಥೈರಾಯ್ಡ್ ಮುಕ್ತವಾಗಿ ನಾವು ಆರೋಗ್ಯವಾಗಿರ್ಬೋದು ಅಂತ?
ಯಾರಲ್ಲಿ ಥೈರಾಯ್ಡ್ ಕಮ್ಮಿ ಆಗುವಂಥ ಸಾಧ್ಯತೆ ಇರ್ತದೋ, ಈಗ ಕೆಲವರಲ್ಲಿ ನಾವು ಟೆಸ್ಟ್ ಮಾಡುವಾಗ ಬಾರ್ಡರಲ್ಲಿ ಇರ್ತದೆ ಥೈರಾಯ್ಡ್, ಅಂದರೆ ಕಮ್ಮಿ ಇರ್ತದೆ, ಅಂಥವರಲ್ಲಿ ನಾವು ಕೆಲವು ಆಹಾರಗಳನ್ನು ನಾವು ಅವಾಯ್ಡ್ ಮಾಡಲಿಕ್ಕೆ ಹೇಳ್ತೇವೆ. ಅದರಲ್ಲಿ ಫಸ್ಟ್ ಬರುವಂಥದ್ದು ಕ್ಯಾಬೇಜ್ ಅಂತ ನಾವೇನು ಹೇಳ್ತೇವೆ, ಹೂಕೋಸು ಏನಿದೆ ಅದು, ಮತ್ತು ಇನ್ನೊಂದಂದರೆ ನವಿಲು ಕೋಸು ಅಂತ ಒಂದು ಏನು ಹೇಳ್ತೇವೆ ಅದನ್ನು ಸಹ ಅವಾಯ್ಡ್ ಮಾಡಲಿಕ್ಕೆ ಹೇಳ್ತೇವೆ. ಮತ್ತೊಂದು ಸುವರ್ಣಗೆಡ್ಡೆ ಅಂತ ಒಂದು ಏನು ಪದಾರ್ಥ ಉಂಟು, ತರಕಾರಿ ಉಂಟು, ಇದು ಮೂರನ್ನು ನಾವು ಅವಾಯ್ಡ್ ಮಾಡಲಿಕ್ಕೆ ಹೇಳ್ತೇವೆ. ಯಾಕಂತ ಹೇಳಿದರೆ ಅದರಿಂದ ಥೈರಾಯ್ಡ್ ನಾಶ ಆಗುವಂಥ ಕೆಲವು ಪ್ರಾಪರ್ಟಿ ಆ ತರಕಾರಿಗಳಲ್ಲಿ ಕಂಡು ಬಂದಿದೆ ಸಂಶೋಧನೆ ಪ್ರಕಾರ.
ಹ್ಮ್
ಹಾಗಾಗಿ ಥೈರಾಯ್ಡ್ ಕಮ್ಮಿ ಇರೋ ಬಾರ್ಡರಲ್ಲಿ ಇರುವಂಥವರಿಗೆ ನಾವು ಅಂಥ ಆಹಾರಗಳನ್ನು ಸೇವಿಸಬೇಡಿ ಅಂತ ಹೇಳ್ತೇವೆ.
ಹ್ಮ್
ಇದು ಮೇಯ್ನ್ ಆಗಿ ಮಾಡುವಂಥದ್ದು. ನೆಕ್ಸ್ಟು ನಾವು ಆಹಾರ ಸೇವನೆಯಲ್ಲಿ ಅಗೇನ್ ಹೆಚ್ಚಾಗಿ ನಾವು ಈ ಜಂಕ್ ಫುಡ್ ಅಂತ ಏನು ಹೇಳ್ತಾರೆ, ಹೊರಗಡೆಯ ಊಟಗಳನ್ನು ನಾವು ಅದನ್ನು ತಿನ್ನೋದನ್ನು ನಾವು ಖಂಡಿತ ಕಮ್ಮಿ ಮಾಡಬೇಕು. ಯಾಕಂದರೆ ಅಂಥ ಜಂಕ್ ಫುಡ್ ತಿಂದಾಗ ಬಾಡಿಯಲ್ಲಿ ಒಂದು ಇನ್ಫ್ಲಮೇಷನ್ ಅನ್ ಅಂದರೆ ಒಂದು ರಿಯಾಕ್ಷನ್ ಅಂತ ಕ್ರಿಯೇಟ್ ಆಗ್ತದೆ. ಸೊ ಈ ಥರ ಇನ್ಫ್ಲಮೇಷನ್ ಅಥವಾ ರಿಯಾಕ್ಷನಿಂದ ಥೈರಾಯ್ಡ್ ನಾಶ ಆಗುವಂಥ ಸಾಧ್ಯತೆಗಳಿರ್ತದೆ. ಹಾಗಾಗಿ ಸಾಧಾರಣವಾಗಿ ಸಾತ್ವಿಕ ಆಹಾರ ಹೆಚ್ಚಾಗಿ ತಿನ್ನೋದನ್ನು ಒಳ್ಳೆಯದು, ಹಾಗೂ ಮನೆಯಲ್ಲಿ ಕುಕ್ ಮಾಡಿದಂಥ ಫುಡ್ ತಿಂದರೆ ಖಂಡಿತ ಒಳ್ಳೆಯದು.
ಡಾಕ್ಟ್ರೇ, ಹಾಗೆಯೇ ಈ ಥೈರಾಯ್ಡ್ಗೆ ಸಂಬಂಧಿಸಿದಂತೆ ಇನ್ವೆಸ್ಟಿಗೇಷನ್ ಯಾವ ರೀತಿ ತಾವು ಮಾಡ್ತೀರಿ, ಯಾವ ರೀತಿಯಾದಂಥ ಹಂತಗಳಿದೆ, ಇದರ ಬಗ್ಗೆ ಸ್ವಲ್ಪ ಹೇಳಿ.
ಥೈರಾಯ್ಡ್ ಸಮಸ್ಯೆ ಅಂತ ಹೆಚ್ಚಾಗಿ ಬರುವವರು ಕುತ್ತಿಗೆಯಲ್ಲಿ ಒಂದು ಗಂಟು ಇರೋದರಿಂದ ಬರ್ತಾರೆ. ರೇರ್ ಆಗಿ ಕೆಲವರು ಹೇಳಿದ ಹಾಗೆ ಸುಸ್ತಾಗ್ತಾ ಉಂಟು ಅಂತ ಬರ್ಬೋದು, ಇಲ್ಲ ವೆಯ್ಟ್ ತುಂಬ ಕಮ್ಮಿ ಆಗ್ತದೆ, ಜಾಸ್ತಿ ಆಗ್ತದೆ, ಈ ರೀತಿ ಕಂಪ್ಲೇಂಟಿಂದ ಬರ್ಬೋದು. ಹಾಗೆ ಬಂದರೆ ನಾವು ಥೈರಾಯ್ಡ್ ಶಂಕೆ ಪಟ್ಟಾಗ ಫಸ್ಟ್ ಅವರಲ್ಲಿ ಒಂದು ಬ್ಲಡ್ ಟೆಸ್ಟನ್ನು ಮಾಡ್ತೇವೆ. ಬ್ಲಡ್ ಟೆಸ್ಟಲ್ಲಿ ನಮಗೆ ಥೈರಾಯ್ಡ್ ಹಾರ್ಮೋನ್ ಎಷ್ಟಿದೆ ಅಂತ ಗೊತ್ತಾಗ್ತದೆ. ಎರಡು ಹಾರ್ಮೋನ್ ಇರ್ತದೆ, ಮೀನ್ ಟಿ ತ್ರೀ ಮತ್ತು ಟಿ ಫೋರ್ ಅಂತ ಹೇಳಿ. ಸೊ ಈ ಹಾರ್ಮೋನಿನ ವ್ಯಾಲ್ಯೂ ಎಷ್ಟಿದೆ ಅಂತ ನಾವು ನೋಡ್ತೇವೆ. ಸೊ ಒಂದು ವೇಳೆ ಕಮ್ಮಿ ಇದೆ ಲೆವೆಲಿಗೆ ಅಂತ ಅಂತ ಹೇಳಿದರೆ ಕಮ್ಮಿ ಇದೆ ಅಂತ ಅರ್ಥ, ಜಾಸ್ತಿ ಇದ್ದರೆ ಅದರ್ಥ. ಇನ್ನೊಂದು ಮೂರನೇದು ಹಾರ್ಮೋನ್ ಇದೆ, ಟಿ ಎಸ್ ಎಚ್ ಅಂತ ಹೇಳ್ತೇವೆ. ಸೊ ಇದು ಒಂದು ಥೈರಾಯ್ಡ್ ರೆಗ್ಯುಲೇಟ್ ಮಾಡುವಂಥ ಹಾರ್ಮೋನ್, ಇದನ್ನು ಸಹ ನಾವು ಚೆಕ್ ಮಾಡಿ ನೋಡ್ತೇವೆ. ಸೊ ಇದು ಬ್ಲಡ್ ಟೆಸ್ಟ್ ಮಾಡಿ ನಾವು ನೋಡುವಂಥದ್ದು. ಬ್ಲಡ್ಡಲ್ಲಿ ಒಂದು ವೇಳೆ ಏರು ಏರುಪೇರಾಗಿದ್ದರೆ ನಾವು ಮಾತ್ರೆ ಕೊಟ್ಟು ಅದನ್ನು ನಾವು ಸರಿ ಮಾಡ್ಬೋದು. ನೆಕ್ಸ್ಟು ನಾವು ಸ್ಕ್ಯಾನಿಂಗ್ ಮಾಡ್ತೇವೆ ಕುತ್ತಿಗೆಯಲ್ಲಿ. ಯಾಕಂದರೆ ಒಂದೊಂದು ಸಲ ಏನಾಗ್ತದೆ, ಒಂದು ಹದಿನೈದು ಪರ್ಸೆಂಟ್ ಚಾನ್ಸಲ್ಲಿ ಒಳಗಡೆ ಥೈರಾಯ್ಡ್ ಕ್ಯಾನ್ಸರ್ ಇರುವ ಸಾಧ್ಯತೆ ಇರ್ತದೆ. ಈ ಕ್ಯಾನ್ಸರ್ ಇರುವ ಸಾಧ್ಯತೆ ಹೆಚ್ಚಾಗಿ ಯಾರಿಗೆ ಬರ್ತದೆ ಅಂದರೆ ಗಂಡಸರಲ್ಲಿ ಒಂದು ಥೈರಾಯ್ಡ್ ಸಮಸ್ಯೆ ಕಂಡು ಬಂದರೆ ಅದು ಹೆಚ್ಚಾಗಿ ಕ್ಯಾನ್ಸರ್ ಇರುವ ಸಾಧ್ಯತೆ ಉಂಟು. ಎರಡನೇದಾಗಿ ಏಜ್ ಆದ ಗಂಡಸರಲ್ಲಿ ಅಥವಾ ಮಹಿಳೆಯರಲ್ಲಿ ಏಜ್ ಜಾಸ್ತಿ ಆದಾಗ ಕ್ಯಾನ್ಸರ್ ಆಗುವ ಸಾಧ್ಯತೆ ಜಾಸ್ತಿ ಇರ್ತದೆ. ಅಥವಾ ತುಂಬ ವರ್ಷದಿಂದ ಒಂದು ಥೈರಾಯ್ಡ್ ಗಂಟು ಉಂಟು ಅಂದರೆ ಅದು ಮುಂದೆ ಹೋಗಿ ಕ್ಯಾನ್ಸರ್ ಆಗುವ ಸಾಧ್ಯತೆ. ಸೊ ಹಾಗಾಗಿ ನಾವು ಕುತ್ತಿಗೆದೊಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಂತ ಮಾಡ್ತೇವೆ, ಯು ಎಸ್ ಜಿ ಸ್ಕ್ಯಾನ್ ಅಂತ ಏನಿರ್ಬೋದು. ಸೊ ಅದನ್ನು ಮಾಡಿ ಒಳಗಡೆ ಅದು ಯಾವ ರೀತಿಯ ಗಂಟುಂಟು, ಒಂದು ವೇಳೆ ಕ್ಯಾನ್ಸರ್ ಅಂಶಗಳು ಉಂಟಾ ಅದರಲ್ಲಿ ಅಥವಾ ನಾರ್ಮಲ್ ಆಗಿರುವಂಥ ಗಂಟುಂಟಾ, ಸೊ ಇದನ್ನು ನೋಡಲಿಕ್ಕೋಸ್ಕರ ನಾವು ಸ್ಕ್ಯಾನಿಂಗ್ ಮಾಡ್ತೇವೆ. ಮೂರನೇದು ನಾವು ಎಫ್ ಎನ್ ಎ ಸಿ ಅಂತ ಹೇಳ್ತೇವೆ, ಅಂದರೆ ಒಂದು ಸೂಜಿಯ ಪರೀಕ್ಷೆ. ಅದು ಸೂಜಿಯಿಂದ ನಾವು ಥೈರಾಯ್ಡ್ ಒಳಗಿಂದ ಒಂದು ಸಣ್ಣ ಮೆಟೀರಿಯಲನ್ನು ತೆಗೆದು ಅದನ್ನು ಟೆಸ್ಟಿಗೆ ಕಳಿಸಿ ಮೈಕ್ರೋಸ್ಕೋಪಲ್ಲಿ ನೋಡುವಂಥದ್ದು. ಸೊ ಅದರಲ್ಲಿ ನಮಗೊಂದು ಕರೆಕ್ಟ್ ಹಂಡ್ರೆಡ್ ಪರ್ಸೆಂಟಾಗಿ ಥೈರಾಯ್ಡಿನ ಪ್ರಾಪರ್ಟಿ ಗೊತ್ತಾಗುತ್ತೆ. ಅಂದರೆ ಥೈರಾಯ್ಡ್ ಗ್ರಂಥದಲ್ಲಿ ನಾರ್ಮಲ್ ಇದೆಯೋ ಅಥವಾ ಇದು ಕೆಟ್ಟ ಗಂಟ ಅಂದರೆ ಕ್ಯಾನ್ಸರ್ ಗಂಟ ಅಂತ ಹಂಡ್ರೆಡ್ ಪರ್ಸೆಂಟಾಗಿ ನಮಗೆ ಸೂಜಿ ಟೆಸ್ಟಲ್ಲಿ ಗೊತ್ತಾಗ್ತದೆ. ಸೊ ಈ ಮೂರು ಟೆಸ್ಟನ್ನು ನಾವು ಬೇಸಿಕ್ಕಾಗಿ ಎಲ್ಲ ಥೈರಾಯ್ಡ್ ಸಂಶಯ ಪಟ್ಟವರಲ್ಲಿ ಮಾಡ್ತೇವೆ.
ಈಗ ಮುಂಜಾಗ್ರತಾ ಕ್ರಮವಾಗಿ ಜನರು ಯಾವ ರೀತಿ ತಡೆಗಟ್ಟಬಹುದು ಅಂತ ತಮ್ಮ ಸಲಹೆ?
ಮೇಯ್ನ್ ಆಗಿ ಹೇಳಬೇಕಂದ್ರೆ ಒಂದು ಫಾರ್ಟಿ ಇಯರ್ಸ್ ದಾಟಿದರೆ, ನಲ್ವತ್ತು ವರ್ಷ ದಾಟಿದರೆ ಈ ರೀತಿಯ ಪರೀಕ್ಷೆಗಳನ್ನು ರೆಗ್ಯುಲರ್ ಆಗಿ ಮಾಡಿಸೋದು ಒಳ್ಳೆಯದು. ಮೇ ಬಿ ಐದು ವರ್ಷಕ್ಕೊಮ್ಮೆ ಆದರೂ ಅಟ್ಲೀಸ್ಟ್ ಅಥವಾ ಮೂರು ವರ್ಷಕ್ಕೊಮ್ಮೆ ಥೈರಾಯ್ಡಿನ ಬ್ಲಡ್ ಟೆಸ್ಟ್ ಮಾಡಿಸುವಂಥದ್ದು. ಯಾಕಂದರೆ ಈ ರೀತಿ ಸಮಸ್ಯೆಗಳು ಒಂದು ಏಜ್ ಆದ ನಂತರ ಬರುವಂಥ ಸಮಸ್ಯೆ. ಸೊ ಅಂಥ ಟೈಮಲ್ಲಿ ಒಂದು ನಲ್ವತ್ತು ವರ್ಷ ನಲ್ವತ್ತೈದು ವರ್ಷ ಮೇಲ್ಪಟ್ಟರೆ ಖಂಡಿತ ಎಲ್ಲರೂ ಒಂದು ಟೆಸ್ಟ್ ಮಾಡಿಸಬೇಕು ಒಂದು. ಎರಡನೇದಾಗಿ ಕುತ್ತಿಗೆಯಲ್ಲಿ ಏನಾದ್ರು ಒಂದು ಗಂಟು ಕಂಡು ಬಂದು ಅದು ಸ್ವಲ್ಪ ದೊಡ್ಡದಾಗ್ತಾ ಉಂಟು ಅಂತ ಅನಿಸಿದರೆ ಅದನ್ನು ಅಲ್ಲಿಗೆ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಫಸ್ಟ್ ಹೋಗಿ ಅದರದ್ದೊಂದು ಡಾಕ್ಟರ್ ಹತ್ರ ಹೋಗಿ ಅದನ್ನೊಂದು ಪರೀಕ್ಷೆ ಮಾಡಿಸಬೇಕಾಗ್ತದೆ. ಒಂದು ಸ್ಕ್ಯಾನಿಂಗ್ ಬೇಕಾದ್ರೆ ಸ್ಕ್ಯಾನಿಂಗ್ ಮಾಡಬೇಕಾಗ್ತದೆ. ಇದು ಎರಡನೇದು. ಮೂರನೇದು ಹೇಳಿದಾಗೆ ಉಪ್ಪಿನಲ್ಲಿ ಅಯೋಡಿನ್ ಇರುವಂಥ ಕಂಟೆಂಟ್ ಮ್ಯಾಕ್ಸಿಮಮ್ ಈಗ ಎಲ್ಲರೂ ಕನ್ಸ್ಯೂಮ್ ಮಾಡುವಂಥ ಅಯೋಡಿನ್ ಸಾಲ್ಟ್. ಬಟ್ ಒಂದೊಂದು ಒಂದೊಂದು ಸಲ ಏನಾಗ್ತದೆ, ಉಪ್ಪು ಸಾಲ್ಟಲ್ಲಿ ಅಯೋಡಿನ್ ಅಂಶ ಇರೋದಿಲ್ಲ. ಸೊ ಅಂಥ ಟೈಮಲ್ಲಿ ಏನು ಮಾಡಬೇಕು, ನಾವು ತೊಗೊಳ್ಳುವಂಥ ಉಪ್ಪೇನಿದೆ ಆ ಬ್ರ್ಯಾಂಡಲ್ಲಿ ನಾವು ಅಯೋಡೈಸ್ಡ್ ಎಂಬ ಪದ ಇದೆಯಾ ಅಂತ ನೋಡಿ ತೊಗೊಳ್ಬೇಕಾಗ್ತದೆ. ಸೊ ಅಯೋಡಿನ್ ಇರುವಂಥ ಉಪ್ಪನ್ನು ನಾವು ಕನ್ಸ್ಯೂಮ್ ಮಾಡಿದರೆ ಒಳ್ಳೆಯದಾಗ್ತದೆ. ನಾಲ್ಕನೇದಾಗಿ ಆವಾಗಲೇ ಹೇಳಿದಾಗೆ ಜಂಕ್ ಫುಡ್ ಎಲ್ಲ ಅವಾಯ್ಡ್ ಮಾಡುವಂಥದ್ದು. ಇದರಿಂದ ಮುಂದೆ ಬರುವಂಥ ಥೈರಾಯ್ಡ್ ಸಮಸ್ಯೆ ಕೂಡ ಚಾನ್ಸಸ್ ಕಮ್ಮಿ ಆಗ್ತದೆ.
ಈಗ ಥೈರಾಯ್ಡ್ ಕ್ಯಾನ್ಸರ್ನಂತಹ ಒಂದು ಸಮಸ್ಯೆ ಯಾರಿಗೆಲ್ಲ ಬರ್ಬೋದು ಡಾಕ್ಟ್ರೆ?
ಥೈರಾಯ್ಡ್ ಕ್ಯಾನ್ಸರಲ್ಲಿ ಒಂದು ಹೆಚ್ಚಾಗಿ ಒಂದು ಮೂರ್ನಾಲ್ಕು ವಿಭಾಗಗಳಿದ್ದಾವೆ. ಅಂದರೆ ಬೇರೆ ಬೇರೆ ರೀತಿಯಾದಂಥ ನಾಲ್ಕು ಬಗೆಯ ಕ್ಯಾನ್ಸರ್ಗಳು ಇದೆ. ಸೊ ಅದರಲ್ಲಿ ಫಸ್ಟ್ ಎರಡು ಬಗೆ ಅಂದರೆ ಒಂದು ಪ್ಯಾಪಿಲರಿ ಕ್ಯಾನ್ಸರ್ ಅಂತ ಹೇಳ್ತಾರೆ, ಎರಡನೇದು ಫಾಲಿಕ್ಯುಲರ್ ಕ್ಯಾನ್ಸರ್ ಅಂತ ಹೇಳ್ತಾರೆ. ಇದು ತುಂಬ ಅಂದರೆ ಕಾಮನ್ ಆಗಿ ಕಂಡುಬರುವಂಥ ಥೈರಾಯ್ಡ್ ಕ್ಯಾನ್ಸರ್. ಕ್ಯಾನ್ಸರಲ್ಲಿ ಇದು ಕಾಮನ್. ಆದರೆ ಇದು ಯಾರಿಗೆ ಬರುತ್ತೆ ಅಂದರೆ ಹೆಚ್ಚಾಗಿ ಸುಮಾರು ವರ್ಷದಿಂದ ಯಾರಿಗೆ ಥೈರಾಯ್ಡ್ ಇರ್ತದೋ, ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಇಂಥ ಥೈರಾಯ್ಡ್ಗಳು ಮುಂದೆ ಹೋಗಿ ಮಾರ್ಪಾಟಾಗುವ ಚಾನ್ಸ್ ಇರುತ್ತೆ. ನಾವಾಗಲೇ ಹೇಳಿದಾಗೆ ಏಜ್, ವಯಸ್ಸು ಏನಿದೆ ಅದೊಂದು ಮೇನ್ ರಿಸ್ಕ್ ಫ್ಯಾಕ್ಟರ್. ಒಂದು ಐವತ್ತು ಐವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಈ ರೀತಿಯ ಥೈರಾಯ್ಡ್ ಗಂಟು ಇದ್ದರೆ ಅದು ಕ್ಯಾನ್ಸರ್ ಆಗಿ ಮಾರ್ಪಾಟಾಗುವ ಸಾಧ್ಯತೆ ಇರ್ತದೆ. ಎರಡನೇದಾಗಿ ಗಂಡಸರಲ್ಲಿ ಕಂಡುಬರುವಂಥದ್ದು. ಹೆಚ್ಚಾಗಿ ಗಂಡಸರಲ್ಲಿ ಒಂದು ವೇಳೆ ಥೈರಾಯ್ಡ್ ಗಂಟು ಕಂಡು ಬಂದರೆ ಅದು ಮೆಜಾರಿಟಿ ಆಫ್ ಚಾನ್ಸಸ್ ಏನಂದರೆ ಅದು ಥೈರಾಯ್ಡ್ ಕ್ಯಾನ್ಸರ್ ಆಗಿರೋ ಸಾಧ್ಯತೆ ಇರ್ತದೆ. ಸೊ ಕ್ಯಾನ್ಸರ್ ಯಾವಾಗಲೂ ಗಂಡಸರಲ್ಲಿ ತುಂಬ ಥೈರಾಯ್ಡಲ್ಲಿ ಕಂಡು ಬರುವಂಥ ಕಾಮನ್. ಆದರೆ ವಿಮೆನ್ನಲ್ಲಿ ಅಂದರೆ ಮಹಿಳೆಯರಲ್ಲಿ ಹೆಚ್ಚಾಗಿ ಕ್ಯಾನ್ಸರ್ ಕಂಡು ಬರುವುದಿಲ್ಲ. ಅದೊಂದು ವೇಳೆ ಕಂಡು ಬಂದರೆ ಅದು ಒಂದು ವಯಸ್ಸಾದ ನಂತರ ಐವತ್ತೈದು ಅರುವತ್ತು ವರ್ಷ ಆದ ನಂತರ ಬರುವ ಸಾಧ್ಯತೆ ಜಾಸ್ತಿ ಇರ್ತದೆ.
ಡಾಕ್ಟ್ರೇ, ಹಾಗೆಯೇ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಈ ಕಿವಿ ಮೂಗು ಗಂಟಲು ವಿಭಾಗದಲ್ಲಿ ಯಾವ ರೀತಿಯಾದಂಥ ಫೆಸಿಲಿಟಿಗಳು ಅಂದರೆ ಸೌಲಭ್ಯಗಳು ಇದೆ, ಅದರ ಬಗ್ಗೆ ಸ್ವಲ್ಪ ನಿಮ್ಮ ವಿಭಾಗದ ಬಗ್ಗೆ ಹೇಳಿ.
ನಮ್ಮ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಹಾಸ್ಪಿಟಲಲ್ಲಿ ಇ ಎನ್ ಟಿ ಡಿಪಾರ್ಟ್ಮೆಂಟ್ ನಾವು ಫ ಮೇಯ್ನಾಗಿ ಒ ಪಿ ಡಿ ಫೆಸಿಲಿಟಿಯನ್ನು ಕೊಡ್ತೇವೆ. ಒ ಪಿ ಡಿಯಲ್ಲಿ ಯಾವುದೇ ಕಿವಿ, ಮೂಗು, ಗಂಟಲು ಹಾಗೂ ಕುತ್ತಿಗೆ ಥೈರಾಯ್ಡ್ ಸಮಸ್ಯೆ ಹಾಗೂ ಗಂಟಲು ಬಾಯಿಯಲ್ಲಿ ಅಥವಾ ಮೂಗು ಕಿವಿಯಲ್ಲಿ ಬರುವಂಥ ಯಾವುದೇ ಕ್ಯಾನ್ಸರ್ ಸಮಸ್ಯೆಗಳಿದ್ದರೆ ಅದಕ್ಕೆ ನಾವು ಟ್ರೀಟ್ಮೆಂಟ್ ಪರಿಹಾರ ಅಥವಾ ಅದಕ್ಕೆ ಕನ್ಸಲ್ಟೇಷನನ್ನು ಕೊಡ್ತೇವೆ. ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ಒ ಪಿ ಡಿಯಲ್ಲಿ ಬರ್ಬೋದು. ಒ ಪಿ ಡಿಯಲ್ಲಿ ನಮ್ಮಲ್ಲಿ ಇಯರ್ ಕ್ಲೀನಿಂಗ್ ಮೆಷಿನ್ಸ್ ಇದೆ, ಸಕ್ಷನ್ ವ್ಯಾಕ್ಯೂಮ್ ಮೆಷಿನ್ಸ್ ಅಂತ ಏನು ಹೇಳ್ತೇವೆ ಅದುಂಟು. ಸೊ ಇದರಿಂದ ಹೆಚ್ಚಾಗಿ ಇಯರಲ್ಲಿ ಕೆಲವೊಂದು ಸಲ ವ್ಯಾಕ್ಸ್ ಕೂರುವಂಥದ್ದು ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರ್ತದೆ. ಸೊ ಅದೆಲ್ಲ ಸೊಲ್ಯೂಷನ್ ಸಿಗ್ತದೆ. ನಮ್ಮಲ್ಲಿ ಇ ಎನ್ ಟಿಗೆ ಬೇಕಾಗಿ ಸರ್ಜರಿ ವಿಭಾಗದಲ್ಲಿ ಬೇಕಾದಂಥ ಎಲ್ಲ ರೀತಿಯ ಇನ್ಸ್ಟ್ರುಮೆಂಟ್ಗಳು ಅವೈಲೇಬಲ್ ಇದೆ. ಯಾವುದೇ ಸರ್ಜರಿಗೆ ಬೇಕಾದಂತಹ ಯಾವುದೇ ಇನ್ಸ್ಟ್ರುಮೆಂಟ್ ಇರ್ಬೋದು, ಇಯರ್ ನೋಸ್ ಥ್ರೋಟ್ ಸರ್ಜರಿಗೆ, ಕುತ್ತಿಗೆ ಗಂಟಲು ಮೂಗು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಇನ್ಸ್ಟ್ರುಮೆಂಟ್ಗಳಿದೆ. ಹಾಗೂ ಮೇಯ್ನಾಗಿ ನಮ್ಮಲ್ಲಿ ಏನು ಯೂಸ್ ಮಾಡ್ತೇವೆ ಮೈಕ್ರೋಸ್ಕೋಪ್ ಅಂತ, ಮೈಕ್ರೋಸ್ಕೋಪ್ ಅವೈಲೇಬಿಲಿಟಿ ಉಂಟು. ಹಾಗೂ ರೀಸೆಂಟ್ ಕಾಲದಲ್ಲಿ ನಾವು ಎಂಡೋಸ್ಕೋಪ್ ಹಾಕಿ ಅಂದರೆ ಕ್ಯಾಮ್ರಾ ಹಾಕಿ ಮಾಡುವಂಥ ಸರ್ಜರಿಗಳನ್ನು ಜಾಸ್ತಿ ಮಾಡ್ತಿದ್ದೇವೆ. ಕಿವಿಯನ್ನು ಕಿವಿಯ ಸರ್ಜರಿ ಇರ್ಬೋದು, ಅದನ್ನು ಓಪನ್ ಮಾಡದೆ ಕಿವಿಯ ಒಳಗಡೆ ಕ್ಯಾಮ್ರಾ ಹಾಕಿ ಮಾಡುವಂಥದ್ದು. ಹಾಗೂ ಮೂಗು ಸರ್ಜರಿ ಕೂಡ ನಾವು ಓಪನ್ ಮಾಡದೆ ಒಳಗಡೆ ಕ್ಯಾಮ್ರಾ ಹಾಕಿ ಮಾಡುವಂತಹ ಸರ್ಜರಿ, ಎಂಡೋಸ್ಕೋಪಿಕ್ ಸರ್ಜರಿ ಕೂಡ ಅದು ಕೂಡ ಅವೈಲೇಬಿಲಿಟಿ ಇದೆ. ಎಂಡೋಸ್ಕೋಪ್ಸ್ ಅಂತ ಏನು ಹೇಳ್ತೀವಿ, ಕ್ಯಾಮ್ರಾ ಹಾಗೂ ಅದಕ್ಕೆ ಬೇಕಾದಂಥ ಮಾನಿಟರ್ ಇದೆಲ್ಲ ಅವೈಲೇಬಲ್ ಉಂಟು. ಸೊ ಅದರ ಜೊತೆಗೆ ನಮಗೆ ಯಾವುದೇ ಇಯರ್ ನೋಸ್ ಥ್ರೋಟ್ ಸಂಬಂಧಪಟ್ಟಂತೆ ಏನಾದ್ರು ನಮಗೆ ಕ್ಯಾನ್ಸರ್ ಶಂಕೆ ಇದ್ದಲ್ಲಿ ಅಥವಾ ಹೆಚ್ಚಿನ ಕಾಯಿಲೆ ಶಂಕೆ ಇದ್ದಲ್ಲಿ ನಮಗೆ ಮಾಡಿಸ್ಬೇಕಂತೇಳಿ ಸಿ ಟಿ ಸ್ಕ್ಯಾನ್ನ ಅವೈಲೇಬಿಲಿಟಿ, ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಅವೈಲೇಬಿಲಿಟಿ ನಮ್ಮಲ್ಲಿ ಇದೆ. ಸೊ ಹಾಗಾಗಿ ಆಲ್ ರೌಂಡಾಗಿ ಅವೈಲೇಬಿಲಿಟಿ ವೈಸ್ ಎಲ್ಲದೂ ನಮಗೆ ಸೌಲಭ್ಯಗಳು ಉಂಟು.
ಡಾಕ್ಟ್ರೇ, ಇಷ್ಟು ಹೊತ್ತು ನಮಗೆ ಥೈರಾಯ್ಡ್ ಸಮಸ್ಯೆಯ ಕುರಿತಾಗಿ ಅನೇಕ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಒದಗಿಸಿದ್ದೀರಿ. ನಮ್ಮ ರೇಡಿಯೋ ನಿನಾದದ ಪರವಾಗಿ ನಿಮಗೆ ಅನಂತ ಧನ್ಯವಾದಗಳು ಡಾಕ್ಟ್ರೇ.
ಧನ್ಯವಾದಗಳು. ನನಗೆ ಈ ರೀತಿ ಒಂದು ರೇಡಿಯೋದಲ್ಲಿ ಬಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಕೋರಲು ಬಯಸುತ್ತೇನೆ.
ಆರೋಗ್ಯವೇ ನಮ್ಮ ಭಾಗ್ಯವು, ನೆಮ್ಮದಿಯ ನಾಳೆಯು, ಬದುಕಿಗೆ ಹೊಸ ಹುರುಪು, ಉಲ್ಲಾಸದ ಜೀವನ ನಿತ್ಯವೂ.
ಇದುವರೆಗೆ SDM AROGYA VANI ಕಾರ್ಯಕ್ರಮ ಕೇಳಿದ್ರೆ.
ಆರೋಗ್ಯದ ಕಾಳಜಿ ಇರಲಿ, ಮುಂಜಾಗೃತಾ ಕ್ರಮವು ನೆನಪಿರಲಿ, ವೈದ್ಯರ ಸಲಹೆಯು ಪಾಲಿಸುತ್ತಾ ಮಾಹಿತಿ ತಿಳಿಯೋಣ, ತಿಳಿಸೋಣ, ಆರೋಗ್ಯವ ಕಾಪಾಡೋಣ.
ಮುಂದಿನ ವಾರ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. ಕೇಳ್ತಾ ಇರಿ radio Ninada ninety point four F M. ಇದು ಜನಮನದ ನಾದ ತರಂಗ.
ನಮ್ಮ ಆರೋಗ್ಯವಾಣಿ, ಇದು ಎಸ್ ಡಿ ಎಂ ಆರೋಗ್ಯವಾಣಿ, ಇದು ಎಸ್ ಡಿ ಎಂ ಆರೋಗ್ಯವಾಣಿ.